ನಾನು ಒಪ್ಬಿಟ್ರೆ ನಮ್ಮ ಅಮ್ಮ ತಾನೇ ನೀನು.
ಇದು ಹಿಂಗ ಕಟ್ ಕಟ್ಟಿನ ಹಿಂಗ ಸುಡಿ ಸುಡಿ ಯಾಕೆ
ಇದ್ರೊಳಗೆ ಹಾಕ್ತೀವದ ಅವೇ ತಾನೇ ತಿರ್ಗ್ದವ್ರೆ. ದೀಕ್ಷಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಗುಲಾಬಿ ಹೂವನ್ನು ನೋಡಬಹುದು. ಒಂದೇ ಗಿಡದಲ್ಲಿ ಇಷ್ಟು ಹೂವು ಬಿಟ್ಟಿದೆ. ಅಮ್ಮ ಪೂಜೆ ಮಾಡೋದಕ್ಕೆ ನಾವಲ್ಲಿ ಮುಟ್ಕೊಳ್ಳೋದಕ್ಕೆ ಒಂದೊಂದು ಹೂವು ನೋಡ್ತಾ ಇರ್ತೀವಿ, ಆದರೆ ಇಲ್ಲಿ ಅಮ್ಮ ಪೂಜೆ ಎಲ್ಲ ಗುಲಾಬಿ ಹೂವಲ್ಲಿ ಮಾಡ್ತಾರೆ. ಅಷ್ಟು ಹೂವನ್ನು ಬಿಡುತ್ತೆ ಅದೊಂದು ಗಿಡ. ಅಂಥದ್ದೊಂದು ಎರಡು ಗಿಡ ಇದ್ದರೆ ಸಾಕು ಅಂತ ಅನಿಸುತ್ತೆ ಮನೆ ಹತ್ರ. ಯಾವಾಗಲೂ ಗುಲಾಬಿ ಹೂವು ಸಿಗುತ್ತೆ. ನಿನ್ನೆ ವ್ಲಾಗ್ದೇ ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಸಂಜೆ ದೇವಸ್ಥಾನಕ್ಕೆ ಹೋಗಿದ್ವಿ ಎಲ್ಲರೂ ಕೂಡ. ಅಲ್ಲಿ ದೇವಸ್ಥಾನ ಪೂಜೆಗೆ ಪೂಜಾರು ಬರ್ತಾ ಇಲ್ಲ, ಅವ್ರ ಮನೆದೇನೋ ಸೂತ್ಕಾಗಿದೆ ಅಂತೆ. ಹಾಗಾಗಿ ಹನ್ನೊಂದು ದಿನ ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ ಅಂತ ಪಕ್ಕದ ಮನೆ ಹುಡುಗ ಒಬ್ಬರು ಪೂಜೆ ಮಾಡ್ತಾ ಇದ್ದಾರೆ. ಸಂಜೆ ಅವರು ಕಸ ಹೊಡಿಯೋದಕ್ಕಿಂತ ಹೋದರು. ನಾನು ಆಚೆ ಕ್ಲೀನ್ ಮಾಡ್ಕೊಡ್ತೀನಿ, ನೀವು ಒಳಗಡೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿ ಅಂತ ಹೇಳಿದೆ. ನಾನು ದೇವಸ್ಥಾನಕ್ಕೆ ಯಾವಾಗ ಹೋದ್ರೂ ಕೂಡ ಆದಷ್ಟು ಸಂಜೆ ಹೋದರೆ ಪೂಜೆಯನ್ನು ಮಾಡೋವಾಗ ನಾನು ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿಕೊಡ್ತೀನಿ. ಅದೊಂಥರ ಅಭ್ಯಾಸ ಆಗಿಬಿಟ್ಟಿದೆ. ದೇವ್ರ ಮನೆ ಒಳಗೆ ಅಂದರೆ ಗರ್ಭಗುಡಿ ಒಳಗೆ ನಾವೇನು ಹೋಗೋ ಹಾಗಿಲ್ಲ, ಹಾಗಾಗಿ ಒಳಗಡೆ ಎಲ್ಲ ಅವ್ರು ಕ್ಲೀನ್ ಮಾಡ್ಕೊಳ್ತಾರೆ. ಲಡ್ಡು ಅಂತೂ ಅಲ್ಲೂ ನೋಡಿ ಮಮ್ಮಿ ಧೂಳಿದೆ, ಇಲ್ಲೂ ನೋಡಿ ಮಮ್ಮಿ ಧೂಳಿದೆ, ಕ್ಲೀನ್ ಮಾಡು ಅಂತ. ಅವ್ರ ಪೂಜಾರು ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡೋರು. ಅವ್ರಿಗೆ ಅಭ್ಯಾಸ ಇದೆ ಫಸ್ಟಿಂದ ಪೂಜೆ ಮಾಡಿ. ಆದರೆ ಈ ಹುಡುಗ ಇನ್ನೂ ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಹಾಗಾಗಿ ಇವ್ರಿಗೆ ಅಷ್ಟೊಂದು ಅಭ್ಯಾಸ ಇಲ್ಲ, ಅಷ್ಟು ನೀಟಾಗೂ ಕೂಡ ಇಟ್ಕೊಂಡಿರಲಿಲ್ಲ. ಹಾಗೆ ಜೊತೆಗೆ ಅಷ್ಟೊಂದು ಪೂಜೆ ಮಾಡೋದಕ್ಕೂ ಇನ್ನೂ ಬರ್ತಾ ಇರಲಿಲ್ಲ. ಸಣ್ಣ ಹುಡುಗ ಹೋಗ್ತಾ ಹೋಗ್ತಾ ಅಭ್ಯಾಸ ಮಾಡ್ಕೊಳ್ತಾರೆ. ಆದರೆ ಅವ್ರು ಕಾಲೇಜಿಗೆ ಹೋಗಿ ಬಂದು ಇಷ್ಟು ಪೂಜೆ ಮಾಡ್ತಾಯಿರೋದು ದೊಡ್ಡದು ಅಂತ ಅನಿಸುತ್ತೆ. ಸಂಜೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ವಿ. ಫಸ್ಟು ನಾನು, ದೊಡ್ಡಮ್ಮ, ಲಡ್ಡು, ನಿತ್ಯ ಹೋಗಿದ್ವಿ. ಅಲ್ಲಿ ಪೂಜೆ ಆಗೋವರೆಗೂ ಕೂಡ ಅಮ್ಮನ ಕೈಲಿ ಕುತ್ಕೊಂಡು ವೆಯ್ಟ್ ಮಾಡೋದಕ್ಕಾಗೋದಿಲ್ಲ, ಅಲ್ಲಿ ಮಲಗೋದಕ್ಕೂ ಆಗೋದಿಲ್ಲ ಅಂತ ನಾವೆಲ್ಲ ಫಸ್ಟು ದೇವಸ್ಥಾನಕ್ಕೆ ಹೋಗಿದ್ವಿ. ಪೂಜೆ ಆಗೋ ಟೈಮಿಗೆ ಫೋನ್ ಮಾಡಿದ್ವಿ. ಅಪ್ಪ ಟಿ ವಿ ಎಸ್ಸಲ್ಲಿ ಅಮ್ಮನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದರು. ಇವಾಗ ಪರವಾಗಿಲ್ಲ. ಇದು ಮೂರು ದಿನದ ಹಿಂದಿನ ವ್ಲಾಗು. ವ್ಲಾಗ್ ಹಾಕೋದಕ್ಕೇ ಆಗಿರಲಿಲ್ಲ, ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವಾಗ ಚೆನ್ನಾಗಿದ್ದಾರೆ, ಸ್ವಲ್ಪ ಓಡಾಡ್ತಾ ಇದ್ದಾರೆ. ತೋಟಕ್ಕೆಲ್ಲ ಹೋಗೋದಿಲ್ಲ, ಮನೆಯಲ್ಲೇ ಓಡಾಡಿಕೊಂಡು ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಚೆನ್ನಾಗಿದ್ದಾರೆ. ಆ ದೇವಸ್ಥಾನಕ್ಕೆಲ್ಲ ಹೋಗಿ ನಾವೆಲ್ಲ ಪೂಜೆ ಮಾಡಿಸೋ ಟೈಮಿಗೆ ಫೋನ್ ಮಾಡಿದ್ವಿ, ಪೂಜೆ ಆಗಿದೆ ಅಂತ. ಈ ದೇವರ ಹೆಸರು ವೀರಭದ್ರೇಶ್ವರ ಸ್ವಾಮಿ ಅಂತ ತುಂಬ ಸಲ ನನ್ನ ವ್ಲಾಗಲ್ಲಿ ತೋರಿಸಿರ್ತೀನಿ. ನಾನು ಪ್ರತಿ ಸಲ ಊರಿಗೆ ಬಂದ್ರೂ ಕೂಡ ಊರಿಗೆ ಹೋಗೋದಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬರೋದು ನನಗೆ ಅಭ್ಯಾಸ ಆಗಿದೆ. ಅದೇನೋ ಗೊತ್ತಿಲ್ಲ, ನನಗೂ ದೇವರಿಗೂ ತುಂಬಾ ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬೋದು. ಚಿಕ್ಕದ್ರಿಂದ.
ನಾನು ಈ ದೇವರಿಗೆ ನಾನು ಪೂಜೆ ಮಾಡಿದ್ದೀನಿ. ಅಂದರೆ ಧನುರ್ಮಾಸ ಬಂದಾಗೆಲ್ಲ ಪೂಜೆ ಮಾಡೋದು ಎಲ್ಲದನ್ನು ಕೂಡ ಮಾಡಿದ್ದೀನಿ. ಹಾಗಾಗಿ ಏನೋ ಒಂಥರ ಅಟ್ಯಾಚ್ಮೆಂಟ್, ಹೋಗ್ದಂಗೆ ದೇವಸ್ಥಾನಕ್ಕೆ ಹೋಗ್ದಂಗೆ ಹಾಗೆ ಊರಿಗೆ ಹೋದರೆ ಏನೋ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅನಿಸುತ್ತೆ. ಹಾಗಾಗಿ ಪ್ರತಿ ಸಲನೂ ಕೂಡ ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಸ್ಕೊಂಡೆ ನಾನು ವಾಪಸ್ ಊರಿಗೆ ಹೋಗೋದು. ಈ ದೇವ್ರ ಹೆಸರು ಹೊನ್ನಮ್ಮ ದೇವಿ ಅಂತ. ಈ ದೇವರನ್ನ ಹೊರಡೋ ದೇವರು ಅಂತ ಕರೀತಾರೆ. ಇನ್ನೊಂದು ಹಾಗೇನೆ ಕಲ್ಲಲ್ಲಿ ಮೂಡಿರುತ್ತಲ್ಲ ಆ ದೇವಸ್ಥಾನ ಕೂಡ ಇದೆ, ಅದು ಕೆರೆ ಒಳಗಿದೆ. ಅಲ್ಲಿ ಬೆಳಗ್ಗೆ ಮಾತ್ರ ಪೂಜೆ ಮಾಡ್ತಾರೆ. ಈ ದೇವಸ್ಥಾನ ಊರೊಳಗಿದೆ, ಹಾಗಾಗಿ ಬೆಳಗ್ಗೆ ಸಂಜೆ ಎರಡು ಟೈಮು ಕೂಡ ಮಾಡ್ತಾರೆ. ಬಸವಣ್ಣ ದೇವಸ್ಥಾನ ಇದೆಯಲ್ಲ ಅದು ಕೂಡ ಹಾಗೆ ಎರಡು ದೇವಸ್ಥಾನ ಇದೆ. ಒಂದು ಊರಿಂದ ಸ್ವಲ್ಪ ಆಚೆ ಇದೆ, ಅದು ಒನ್ ಟೈಮ್ ಪೂಜೆ ಮಾಡ್ತಾರೆ. ಇನ್ನು ಹೊರಡೋ ದೇವ್ರು ಇದೆಯಲ್ಲ ಅದನ್ನು ಎರಡು ಟೈಮ್ ಕೂಡ ಪೂಜೆ ಮಾಡ್ತಾರೆ. ಎರಡೆರಡು ದೇವಸ್ಥಾನ ಇದೆ ಒಂದೊಂದು ದೇವರಿಂದ. ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಅಕ್ಕ ಬರ್ತಾರೆ ಅಂತ ಗೊತ್ತಾಯಿತು. ಹಾಗಾಗಿ ಅಕ್ಕನಿಗೋಸ್ಕರ ಕೋಡ್ಬಳೆ ಮಾಡೋಣ ಕೊಟ್ಟು ಕಳ್ಸೋದಕ್ಕೆ ಅಂತ. ಇಲ್ಲಿ ನಾವು ಅಕ್ಕಪಕ್ಕನೇ ಇರ್ತೀವಿ, ನಮಗೆ ಯಾವಾಗ ಬೇಕು ಏನಾದರೂ ತಿನ್ನಬೇಕು ಅಂತ ಅನಿಸಿದರೆ ನಾವು ಆವಾಗಲೇ ದೊಡ್ಡಮ್ಮ ಮಾಡ್ಕೊಂಡು ಬಂದು ಕೊಡ್ತಾರೆ, ಅಮ್ಮ ಕೊಟ್ಟು ಕಳಿಸ್ತಾರೆ, ಇಲ್ಲ ನಾವೇ ಮಾಡ್ಕೊಳ್ತೀವಿ. ಅಕ್ಕ ದೂರ ಇರೋದ್ರಿಂದ ಅವ್ರು ಬಂದಾಗಲೇ ಕೊಟ್ಟು ಕಳಿಸ್ಬೇಕು. ನಾಳೆ ಬರ್ತಾರೆ ಅಂತ ಗೊತ್ತಾಯಿತು. ಹಾಗಾಗಿ ಅಕ್ಕನಿಗೋಸ್ಕರ ಕೋಡ್ಬಳೆ ಮಾಡ್ತಾಯಿದ್ವಿ. ಅವ್ರು ತಗೊಂಡೋಗೋದು ಕಡಿಮೆನೇ, ನಾವೇ ಅಲ್ಲೇ ತಿನ್ನೋದಕ್ಕಾಗತ್ತೆ, ಅಮ್ಮ ಮಾಡು ಮಾಡು ಅಂತ ಹೇಳ್ತಾಯಿದ್ರು. ದೊಡ್ಡಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಅಮ್ಮ ಏನು ಮಾಡಲಿಲ್ಲ. ದೊಡ್ಡಮ್ಮ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಎಲ್ಲದನ್ನು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ದೊಡ್ಡಮ್ಮ ಎಲ್ಲಿಗೆ ಹೋದ್ರೂ ಕೂಡ ಅವ್ರು ಮಾಡ್ಕೊಂಡು ಹೋಗ್ತಾರೆ ಅವ್ರ ಮನೆಯಿಂದ. ಆದರೆ ಇಲ್ಲಿ ಅಮ್ಮನಿಗೆ ಹುಷಾರಿಲ್ಲ, ನೋಡೋದಕ್ಕೆ ಬಂದಿದ್ದರು, ಹಾಗಾಗಿ ಬೇಗನೆ ಬಂದಿದ್ದರು, ಮಾಡ್ಕೊಂಡು ಬಂದಿರಲಿಲ್ಲ, ಇಲ್ಲೇ ಮಾಡಿಸಿದ್ರು. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು, ತುಂಬ ಕ್ರಿಸ್ಪಿಯಾಗಿ ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು. ಅಕ್ಕನಿಗೆ ಸ್ವಲ್ಪ ಸಾಫ್ಟಾಗಿದ್ದರೆ ಇಷ್ಟ ಆಗೋದಿಲ್ಲ, ಕಟುಮ್ ಕಟುಮ್ ಅನ್ನೋ ಥರನೇ ಇದ್ದರೆ ಅವ್ರಿಗೆ ಇಷ್ಟ ಆಗುತ್ತೆ. ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ಇಡ್ಲಿ. ಇಡ್ಲಿ ಅಂದರೆ ನಮ್ಮನೇಲಿ ಎಲ್ರಿಗೂ ಇಷ್ಟ, ಮಕ್ಕಳಿಗೂ ಪಲಾವು ಚಿತ್ರಾನ್ನ ಆ ಥರಕ್ಕಿಂತ ಇಡ್ಲಿ ದೋಸೆ ಕಡುಬು ಆ ಥರ ಇಷ್ಟಪಡ್ತಾರೆ. ಅಮ್ಮನಿಗಾಗಿರ್ಬೋದು ಅಪ್ಪನಿಗಾಗಿರ್ಬೋದು ಇಂಥ ತಿಂಡಿಗಳೇ ಜಾಸ್ತಿ ಇಷ್ಟ ಆಗೋದು. ಹಾಗಾಗಿ ಇವತ್ತು ಇಡ್ಲಿ ಸಾಂಬಾರು ಚಟ್ನಿ. ಹಾಗೆ ಇವತ್ತು ಅಕ್ಕ ಬರ್ತಾ ಇದ್ದಾರೆ, ಅಕ್ಕ ದೀಕ್ಷಿ. ಕಲಕ್ಕ ಮನೆಗೆ ಹೋದ್ವಿ, ತಿಂಡಿ ಮಾಡಿ ಅಮ್ಮಗೆಲ್ಲ ತಿಂಡಿ ಕೊಟ್ಟು ಅಲ್ಲಿಂದ ಕಲಕ್ಕ ಮನೆಗೆ ಹೋದೆ. ಯಾಕೆಂತಂದರೆ ಅವತ್ತು ನಾನು ಬೆಟ್ಟಕ್ಕೆ ಹೋಗಿದ್ನಲ್ಲ, ಅರಸೀಕೆರೆಯಲ್ಲಿ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟ, ಆ ದೇವರನ್ನು ಇಲ್ಲಿ ಅವರ ಪಕ್ಕದ ಮನೆಯವ್ರು ಕರ್ಕೊಂಡು ಬರ್ತಾ ಇದ್ರಂತೆ. ನಾವಾಗೇ ಕರ್ಕೊಂಡು ಬರ್ತೀವಿ ಅಂದರೆ ತುಂಬಾ ಕಷ್ಟ. ಹೇಗಿದ್ರೂ ಮನೆ ಪಕ್ಕಕ್ಕೆ ಬಂದಿರ್ತಾರೆ, ಹಾಗಾಗಿ ಯಾರೂ ಕೂಡ ಮಿಸ್ ಮಾಡೋದಿಲ್ಲ. ಅವ್ರ ಮನೆಗೆ ಕರ್ಕೊಂಡೋಗಿ ಒಂದು ಹತ್ತು ನಿಮಿಷ ಆದ್ರೂ ಆಯಿತು ದೇವರನ್ನು ಕೂರಿಸಿ ಕರ್ಕೊಂಡು ಹೋಗ್ತಾರೆ. ಅದೇನೋ ಒಂಥರ ಮನೇಲಿ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ, ಮನೆಗೆ ಒಳ್ಳೇದು ಅಂತ ಆ ರೀತಿಯಾಗಿ ಮಾಡ್ತಾರೆ. ಇವರಿಗೆ ಗೊತ್ತಿರಲಿಲ್ವಂತೆ ದೇವ್ರು ಬರುತ್ತೆ ಅಂತ ಹಾಫ್ ಆನ್ ಅವರ್ ಮುಂಚೆ ಹೇಳಿದ್ದಾರೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ಆರತಿ ಎಲ್ಲ ಮಾಡಿಕೊಂಡು ನೈವೇದ್ಯಕ್ಕೆ ಕೋಸಂಬರಿ, ರಸಾಯನ, ಪಾಯಸ ಮಾಡಿದರು. ಜಾಸ್ತಿ ಟೈಮ್ ಇರಲಿಲ್ಲ ಅವರಿಗೂ ಕೂಡ, ಹಾಫ್ ಆನ್ ಅವರಲ್ಲಿ ಎಲ್ಲದನ್ನು ಕೂಡ ಮಾಡ್ಕೊಂಡಿದ್ದಾರೆ. ಚಂದು ಕೂಡ ಬೆಂಗಳೂರಿಂದ ಬಂದಿದ್ದಾರೆ ಈಗ.
ಫೈನಲಿ ದೇವರು ಬಂತು. ದೇವ್ರು ಬರುತ್ತೆ ಅಂದರೆ ಏನೋ ಒಂಥರ ಖುಷಿ, ಆ ಖುಷಿನೇ ಬೇರೆ ಅಂತ ಹೇಳ್ಬೋದು. ಮನೇಲಿ ಏನೋ ಒಂಥರ ದೇವಸ್ಥಾನದ ಫೀಲ್ ಇರುತ್ತೆ. ಅವರು ಒಂದು ದಿನ ಇದ್ರೂ ಅಷ್ಟೆ, ಹತ್ತು ನಿಮಿಷ ಮನೆ ಒಳಗೆ ದೇವರನ್ನು ಕೂರಿಸಿ ಮತ್ತೆ ಅವರು ಕರ್ಕೊಂಡು ಹೋದ್ರೂ ಅಷ್ಟೇ, ಮನೆಗೇನೋ ಒಂಥರ ಒಳ್ಳೆಯದು ಅಂತ ಯಾರೂ ಕೂಡ ಮಿಸ್ ಮಾಡೋದಿಲ್ಲ. ಅಕ್ಕಪಕ್ಕ ಕರ್ಕೊಂಡು ಬಂದರೆ ಅವರು ಕೂಡ ಹತ್ತು ನಿಮಿಷ ಕರ್ಕೊಂಡು ಬಂದು ಕೂರಿಸ್ಕೊಂಡು ದೇವರನ್ನು ಮತ್ತೆ ಕಳಿಸ್ತಾರೆ. ಇವಾಗ ಪೂಜೆ ಟೈಮು. ಅವ್ರ ಅಕ್ಕಪಕ್ಕದವ್ರಿಗೆ ಹೇಳಿದರು, ಅಲ್ಲಿ ಅವ್ರಿರೋ ತೋಟದ ಮನೆ, ಹಾಗಾಗಿ ಅಕ್ಕಪಕ್ಕ ಯಾವುದೂ ಮನೆ ಇಲ್ಲ. ಪೂಜೆ ಮಾಡ್ತಾಯಿದ್ರು. ಹಾಗಾಗಿ ನಾನು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ಬೆಟ್ಟಕ್ಕೆಲ್ಲ ಹೋದಾಗ ಪೌರ್ಣಮಿ ದಿನ ಎಲ್ಲ ಹೋಗ್ತೀವಲ್ಲ, ಐದು ನಿಮಿಷ ದೇವ್ರ ಮುಂದೆ ನಿಂತ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಕಳಿಸ್ತಾ ಇರ್ತಾರೆ. ನಾವು ಮಂಗಳಾರತಿ ಮಾಡ್ಸೋದಕ್ಕೆ ಹೋದರೆ ಅಲ್ಲೂ ಕೂಡ ಮಾಡ್ಸೋದಕ್ಕೆ ಆಗೋದಿಲ್ಲ, ಹೇಗೆ ಬೇಕಾಗಿ ಕಳಿಸ್ತಾರೆ. ಆದರೆ ನಾವಿವತ್ತೊಂದು ಹತ್ತು ನಿಮಿಷ ದೇವ್ರ ಮುಂದೆನೇ ಕೂತ್ಕೊಂಡು ನಮಗೇನು ಅನಿಸುತ್ತೆ, ನಮಗೇನು ಹೇಳ್ಕೊಳ್ಬೇಕು, ದೇವರನ್ನೇ ನೋಡ್ತಾ ಒಂದು ಹತ್ತು ನಿಮಿಷ ಕೂತಿದ್ವಿ ಎಲ್ಲರೂ ಕೂಡ. ಜಾಸ್ತಿ ಹೊತ್ತೇನು ಅವ್ರು ದೇವ್ರು ಬಿಟ್ಟಿಲ್ಲ, ಒಂದು ಹಾಫ್ ಆನ್ ಅವರ್ ಇತ್ತು ದೇವ್ರ ಮನೇಲಿ ಅಷ್ಟೇ. ಹಾಗಾಗಿ ಪೂಜೆ ಎಲ್ಲ ಮಾಡಿಸಿ ಅವರೆಲ್ಲ ಪ್ರಸಾದ ತಿನ್ನೋವರೆಗೂ ಕೂಡ ದೇವರು ಮನೆ ಒಳಗೇ ಕೂತಿತ್ತಲ್ಲ, ದೇವಸ್ಥಾನದ ಹೋದಾಗಂತೂ ನೋಡೋದಕ್ಕಾಗೋದಿಲ್ಲ, ಮನೇಲಿದ್ದಾಗಲಾದ್ರೂ ಕಣ್ ತುಂಬ ನೋಡ್ಕೊಳ್ಬಹುದು ಅಂತ ದೇವ್ರ ಮುಂದೆನೇ ಒಂದು ಹತ್ತು ನಿಮಿಷ ಕೂತಿದ್ವಿ. ಅಲ್ಲಿಂದ ಜಾಸ್ತಿ ಹೊತ್ತೇ ನಾನು ಇರಲಿಲ್ಲ, ಅಕ್ಕ ಬರ್ತಾರೆ, ಹಾಗಾಗಿ ಬೇಗ ಹೋಗಬೇಕು, ಹಾಗೆ ಅಡುಗೆ ಕೂಡ ಹೋಗಿ ಮಾಡಬೇಕು ಅಂತ ಇತ್ತು. ಹಾಗಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿ ದೇವ್ರದ್ದು ಪ್ರಸಾದ ಎಲ್ಲ ಸ್ವಲ್ಪ ತಿಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಕೂತ್ಕೊಂಡು ಮಾತಾಡಿದ್ವಿ. ಎಲ್ಲರೂ ಕೂಡ ಹೋಗಿ ಆದಮೇಲೆ ಮಾತಾಡಿ, ಇನ್ನು ಕಲಕ್ಕ ನಾಳೆ ಬರ್ತೀನಿ ಅಮ್ಮನ ನೋಡೋದಕ್ಕೆ ಅಂತ ಹೇಳಿದರು. ಅದು ನಾಳೆ ವ್ಲಾಗಲ್ಲಿ ಬರುತ್ತೆ. ಜೇನುಕಲ್ ಸಿದ್ದೇಶ್ವರ ಸ್ವಾಮಿ. ನಾನು ಬೆಟ್ಟಕ್ಕೆ ಹೋದಾಗ ಯಾರಿಗೆಲ್ಲ ಈ ಸ್ವಾಮಿ ಗೊತ್ತು, ಹಾಗೆ ಯಾರೆಲ್ಲ ಬೆಟ್ಟಕ್ಕೆ ಬಂದಿದ್ದೀರಾ ಕಮೆಂಟ್ ಮಾಡಿ ಅಂತ ಕೇಳಿದಾಗ ಕೆಲವರು ಕಮೆಂಟ್ ಮಾಡಿದ್ರಿ, ನಾನಿಲ್ಲೇ ಅಕ್ಕಪಕ್ಕ ಜಾಜೂರಲ್ಲಿರೋದು, ಅರಸೀಕೆರೆಯಲ್ಲಿರೋದು, ನಾವು ಕೂಡ ಬೆಟ್ಟಕ್ಕೆ ಹೋಗ್ತೀವಿ, ಬೆಟ್ಟ ಹತ್ತಿಲ್ಲ, ಈ ರೀತಿಯಾಗಿ ಕಮೆಂಟ್ಸನ್ನು ಹಾಕಿದರು. ಅಲ್ಲಿಂದ ಬಂದು ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿತ್ತು, ಬಟ್ಟೆ ಎಲ್ಲ ವಾಶ್ ಮಾಡಿ ಆಗಿತ್ತು. ಇವಾಗ ಒಣಗಾಕ್ತಾ ಇದ್ದೀನಿ. ಅಕ್ಕ ಬರ್ತಾರೆ, ಅಕ್ಕನ ಹತ್ರನೇ ಫೋನಲ್ಲಿ ಮಾತಾಡ್ತಾ ಇದ್ದೆ, ಎಲ್ಲಿದೆಯಾ, ಗೇಟಿಗೆ ಬಂದರೆ ಫೋನ್ ಮಾಡು, ನಾನು ಬಂದು ಕರ್ಕೊಂಡು ಬರ್ತೀನಿ ಬೈಕಲ್ಲಿ ಅಂತ. ಯಾಕೆಂದರೆ ಆಟೋ ಎಲ್ಲ ಸಿಗೋದಿಲ್ಲ ಈ ಕಡೆ, ಜಾಸ್ತಿ ಜನ ಆಗೋವರೆಗೂ ಕೂಡ ಕಾಯಬೇಕು. ಹಾಗಾಗಿ ನಿತ್ಯ ಇಲ್ಲಿ ಫೋನ್ ಮಾಡಿ ಫೋನ್ ಇಟ್ಕೊಂಡಿದ್ರು, ನಾನು ಮಾತಾಡಿಕೊಂಡೆ ಕೆಲಸ ಮಾಡ್ತಾಯಿದ್ದೆ. ಅಕ್ಕ ಎಷ್ಟೊತ್ತಿಗೆ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗ ಕೂಡ ಬರ್ತಾ ಇದ್ದಾನೆ. ಹಾಗೆ ಕಮೆಂಟಲ್ಲಿ ಕೂಡ ಕೇಳ್ತಾ ಇರ್ತೀರ, ಎಲ್ಲರೂ ಅಕ್ಕ ಅಂತೀರಾ, ನಿಮ್ಮ ಅಕ್ಕನ ಹೆಸರೇನು ಅಂತ. ನಮ್ಮ ಅಕ್ಕನ ಹೆಸರು ಭವ್ಯ ಅಂತ. ವ್ಲಾಗಲ್ಲಿ ತೋರಿಸೋದು ಸ್ವಲ್ಪ ಕಡಿಮೆ, ಆದರೂ ಕೂಡ ತೋರಿಸಿದ್ದೀನಿ. ಅವರು ಬೆಂಗಳೂರಲ್ಲಿದ್ದಾರೆ, ಹಾಗಾಗಿ ನಾವು ಹೋಗೋದು ಕಡಿಮೆ, ಅವ್ರು ಬರೋದು ಕಡಿಮೆ. ಯಾವಾಗ ಬರ್ತಾರೆ ಆವಾಗ ವ್ಲಾಗಲ್ಲಿ ತೋರಿಸ್ತಾ ಇರ್ತೀನಿ. ಫೈನಲಿ ಅಕ್ಕ ದೀಕ್ಷಿ ಇಬ್ಬರು ಕೂಡ ಬಂದರು. ಈಗ ಏನೋ ಒಂಥರ ಮನೆ ತುಂಬ್ದಂಗೆ ಅನ್ನಿಸ್ತಾ ಇತ್ತು. ಇನ್ನು ಮಕ್ಕಳಿಗಂತೂ ಎರಡು ದಿನ ಪೂರ್ತಿ ಹಬ್ಬ, ಅವ್ರು ನಮ್ಮ ಕೈಗೇನೆ ಸಿಗೋದಿಲ್ಲ, ಊಟ ತಿಂಡಿ ಕರೆಯೋದೇನೆ ಕಷ್ಟ ಆಗುತ್ತೆ. ಅವ್ರ ಪಾಡಿಗೆ ಅವ್ರು ಆಟ ಆಡಿಕೊಂಡು ಚೆನ್ನಾಗಿ ಆಟ ಆಡ್ತಾರೆ, ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಇರುವಂತಹ ಟೈಮನ್ನು ಚೆನ್ನಾಗಿ ಬಳಸ್ಕೊತಾರೆ. ಅಂದರೆ ಇವ್ರು ಯಾವಾಗಲೂ ಸಿಗೋದಿಲ್ಲ.
ಹಬ್ಬಗಳಲ್ಲಿ ಜಾತ್ರೆಗಳಲ್ಲಿ ಬರ್ತೀವಲ್ಲ, ಆವಾಗ ಮಾತ್ರ ಮೀಟ್ ಆಗೋದು. ಹಾಗಾಗಿ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಬಾಂಡಿಂಗ್ ಅಂತಲೇ ಹೇಳ್ಬೋದು. ನಾವು ಬರಬೇಕಾದ್ರೆ ಬಟ್ಟೆ ಏನೂ ತೊಗೊಂಡು ಬಂದಿರಲಿಲ್ಲ, ಅರ್ಜೆಂಟಿಗೆ ಹಾಗೆ ಬಂದಿದ್ದೆ. ಲಡ್ಡುಗೆ ಯಾವುದೋ ಒಂದು ಬಟ್ಟೆ ಹಾಕ್ಬಿಟ್ಟಿದ್ದೀನಿ, ಇಲ್ಲಿ ಮುಂಚೆದೇ ಚಿಕ್ಕದ ಸೈಜಿಂದ ಆಗುತ್ತೆ ಅಂತ ಹಾಗೆ ಬಿಟ್ಟು ಹೋಗಿದ್ದೆ. ಅಮ್ಮ ಅವತ್ತು ನೀನು ಎಲ್ಲ ಬಟ್ಟೆನೂ ಇಲ್ಲೇ ಬಿಟ್ಟು ಹೋಗ್ತೀಯಾ ಅಂತ ನನ್ನ ಹಸ್ಬೆಂಡ್ ಕೇಳಿ ಇದ್ಬದ್ದು ಬಟ್ಟೆ ಎಲ್ಲ ಕೊಟ್ಟು ಕಳಿಸಿದ್ರು. ಹಾಗಾಗಿ ನಿತ್ಯ ಕೂಡ ಹೊಸ ಡ್ರೆಸ್ ಹಾಕ್ಕೊಂಡಿದ್ದಾರೆ. ಬಟ್ಟೆ ಇರಲಿಲ್ಲ ಇಲ್ಲಿ, ಅಮ್ಮ ಎಲ್ಲದನ್ನು ಕೂಡ ನಮ್ಮನೆಗೇ ಅಲ್ಲಿಗೆ ಕಳಿಸಿದ್ರು. ಅಲ್ಲಿಗಾದರೆ ಸ್ಕೂಲಿಗೆ ಹಾಕೊಂಡು ಹೋಗ್ತಾರೆ, ಮನೆ ಹತ್ರ ಹಾಕ್ಕೊಳ್ತಾರೆ. ಇಲ್ಲಿದ್ದರೆ ಸುಮ್ಮನೆ ಎಲ್ಲ ಟೈಟ್ ಆಗುತ್ತೆ, ಆಮೇಲೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಎಲ್ಲ ಕೊಟ್ಟು ಕಳಿಸಿದ್ರು. ಅವತ್ತು ಅರ್ಜೆಂಟಿಗೆ ಬರಬೇಕಾದ್ರೆ ಬಟ್ಟೆ ತರಲಿಲ್ಲ. ಇಬ್ಬರು ಕೂಡ ಈ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ. ಅಕ್ಕನ ಜೊತೆ ಇನ್ನು ಎರಡು ದಿನ ಮಾತಾಡೋದು, ಟೈಮನ್ನು ಸ್ಪೆಂಡ್ ಮಾಡೋದು. ಕ್ರಿಸ್ಮಸ್ಸಿಗೆ ಅಂತ ತ್ರೀ ಡೇಸ್ ರಜಾ ಕೊಟ್ಟಿದ್ದರು, ಹಾಗಾಗಿ ಬಂದಿದ್ದರು. ನಾವಂತೂ ಯಾವಾಗ ಬೇಕು ಆವಾಗ ಬರ್ತೀವಿ. ಅಮ್ಮ ಕೂಡ ಅಪ್ಪ ಆದ್ರೂ ಅಷ್ಟೇ, ಅವ್ರಿಗೆ ಯಾವಾಗ ಬೇಕನ್ಸುತ್ತೆ ಆವಾಗ ಬರ್ತಾರೆ. ಬೆಂಗಳೂರಿಗೆ ಹೋಗೋದು ಸ್ವಲ್ಪ ಕಡಿಮೆ. ಇನ್ನು ಚಾಕ್ಲೇಟೆಲ್ಲ ಜಾಸ್ತಿ ತಿನ್ನಬಾರ್ದು. ದೀಕ್ಷಿ ಬರಬೇಕಾದ್ರೆ ತೊಗೊಂಡು ಬಂದಿದ್ದ. ಬನಾನ ತೊಗೊಮ್ಮ, ಸ್ಟ್ರಾಬೆರಿ ತಗೋ, ಅದರಲ್ಲಿ ಶೇಪ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ತಿಂದು ಆಟ ಆಡ್ತಾಯಿದ್ರು. ಹಾಗೆ ನನಗಿಲ್ಲಿ ಬಳೆ ಅಂಗಡೀಲಿ ಬಳೆ ತೊಗೊಳ್ಳೋದು ಅಂದರೆ ತುಂಬಾ ಇಷ್ಟ. ನಾನು ಹೊರಗಡೆ ತೊಗೊಳೋದಕ್ಕಿಂತ ಜಾಸ್ತಿ ಇಲ್ಲೇ ತೊಗೊಳ್ಳೋದು. ನನಗೆ ಡೈಲಿ ಯೂಸಿಗಾಗಿರ್ಬೋದು, ಯಾವ ಥರ ಬಳೆ ಬೇಕು, ನಾನು ಡೈಲಿ ಬಳೆ ಹಾಕ್ಕೊಳ್ತೀನಿ. ಒಬ್ಬೊಬ್ಬರು ಬಳೆ ಹಾಕ್ಕೊಳ್ಳೋದಿಲ್ಲ. ನನಗೆ ಬಳೆ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಊರಿಗೆ ಬಂದಾಗೆಲ್ಲ ನನಗೆ ಎಷ್ಟು ಬೇಕೋ ಅಷ್ಟು ಬಳೆನ ಇಲ್ಲೇ ತೊಗೊಂಡು ಹೋಗ್ತೀನಿ. ಬಳೆ ತೊಗೊಂಡ್ವಿ ಈಗ. ಇದ್ರ ಕಂಟಿನ್ಯೂಷನ್ ಪಾರ್ಟ್ ನಾಳೆ ಬರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.